ಸ್ನೇಹಿತರೆ, ಎಲ್ಲರಿಗೂ O manase ಚಾನಲ್ಗೆ ಸ್ವಾಗತ. ಮಹಿಳೆಯರು ಕೂಡ ತಮ್ಮ ಜೀವನದಲ್ಲಿನ ಕೆಲವೊಂದು ಕೆಟ್ಟ ಘಟನೆ ಅಥವಾ ಹೇಳಿಕೊಳ್ಳಲು ಆಗದಂತಹ ಸಿಹಿ ಕ್ಷಣಗಳನ್ನು ರಹಸ್ಯವಾಗಿಟ್ಟುಕೊಂಡಿರುತ್ತಾರೆ. ದಯವಿಟ್ಟು ವಿಡಿಯೋ ನೋಡುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಎಲ್ಲಾ ವಿಡಿಯೋಗಳನ್ನು ನೋಡಿ. ಸಾಮಾನ್ಯವಾಗಿ ನೀರಿನ ಮೇಲೆ ಮೀನಿನ ಹೆಜ್ಜೆಯನ್ನು ಕಂಡು ಹಿಡಿಯಬಹುದು. ಆದರೆ ಹೆಣ್ಣಿನ ಮನಸ್ಸಿನಲ್ಲಿ ಏನಿರುತ್ತದೆ ಎಂದು ಯಾರಿಗೂ ತಿಳಿದುಕೊಳ್ಳಲು ಸಾಧ್ಯವಾಗುವುದಿಲ್ಲ. ಪ್ರತಿಯೊಬ್ಬರ ಜೀವನದಲ್ಲೂ ಒಂದಲ್ಲ ಒಂದು ಗುಟ್ಟು ಇದ್ದೇ ಇರುತ್ತದೆ. ಆದರೆ ಯಾರೊಂದಿಗೆ ಹಂಚಿಕೊಳ್ಳಲು ಬಯಸುವುದಿಲ್ಲ. ಕೆಲವೊಮ್ಮೆ ಗಂಭೀರವಾದ ಗುಟ್ಟುಗಳನ್ನು ತಮ್ಮ ಆತ್ಮೀಯರ ಬಳಿ ಹೇಳಿಕೊಳ್ಳಲು ಕೂಡ ಹಿಂಜರಿಯುತ್ತಾರೆ. ಶತಮಾನಗಳಿಂದಲೂ ಗಂಡಿಗೆ ಅರ್ಥವಾಗದ ಮಹಿಳೆಯರ ಚಂಚಲ ಮನಸ್ಸು ಒಂದು ರಹಸ್ಯವಾಗಿಯೇ ಉಳಿದಿದೆ. ಸಂಭೋಗದ ಸಮಯದಲ್ಲಿ ಮಹಿಳೆಯರು ಪರಾಕಾಷ್ಠೆ ತಲುಪದಿದ್ದರೂ ಕೂಡ ಅವರು ಅದನ್ನು ಸಾಧಿಸಿದಂತೆ ನಟಿಸುತ್ತಾರೆ. ನಂತರ ಪುರುಷರು ಈ ಸುಖದ ಬಗ್ಗೆ ಮಹಿಳೆಯನ್ನು ಕೇಳಿದಾಗ ಯಾವಾಗಲೂ ಸುಖ ಸಿಕ್ಕಿದೆ ಎಂದು ಸುಳ್ಳು ಹೇಳುತ್ತಾರೆ. ಯಾವುದೇ ಮಹಿಳೆ ಅಥವಾ ಹುಡುಗಿ ಆಗಲಿ ತಮ್ಮ ಹಳೆಯ ಪ್ರೇಮಿಯೊಂದಿಗೆ ಕಳೆದ ಸಿಹಿ ಕ್ಷಣಗಳು ಮತ್ತು ರೊಮ್ಯಾಂಟಿಕ್ ಕ್ಷಣಗಳನ್ನು ಯಾರೊಂದಿಗೂ ಹೇಳಿಕೊಳ್ಳುವುದಿಲ್ಲ. ಬದಲಿಗೆ ಗತಕಾಲದ ಸವಿನೆನಪುಗಳನ್ನು ನೆನೆದು ಸಂತಸ ಪಡುತ್ತಾರೆ. ಮದುವೆಯ ನಂತರ ಮಹಿಳೆಯರು ತಾವು ಹಿಂದೆ ಎಷ್ಟು ಜನರೊಂದಿಗೆ ಆಟ ಆಡಿದ್ದರು ಎಂಬುವುದರ ಬಗ್ಗೆ ಗಂಡನೊಂದಿಗೆ ಎಂದಿಗೂ ಹೇಳಿಕೊಳ್ಳುವುದಿಲ್ಲ. ಎಷ್ಟು ಜನ ಗಂಡಸರ ಜೊತೆ ಸೇರಿದ್ದೆ ಎಂದು ಯಾವಾಗಲೂ ಹೇಳದೆ ಮನಸ್ಸಲ್ಲಿ ಆ ಸುಖ ನೆನೆದು ಖುಷಿ ಪಡುತ್ತಾರೆ. ಎಲ್ಲಿ ಗಂಡ ತಮ್ಮಿಂದ ದೂರವಾಗಿ ಸಂಬಂಧ ಹಾಳಾಗುತ್ತದೆಯೋ ಎಂಬ ಭಯಕ್ಕೆ ಈ ವಿಚಾರವನ್ನು ಗುಟ್ಟಾಗಿಯೇ ಇಡುತ್ತಾರೆ. ಹಿಂದೆ ಯಾವುದೇ ರೋಗದಿಂದ ಬಳಲಿದ್ದರೂ, ಬಳಲುತ್ತಲೇ ಇದ್ದರೂ ಮಹಿಳೆಯರು ಎಲ್ಲಿಯೂ ಹೇಳಿಕೊಳ್ಳದೆ ಕೆಲಸ ಮಾಡುತ್ತಲೇ ಇರುತ್ತಾರೆ. ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ಇನ್ನೊಂದು ಇಂಟರೆಸ್ಟಿಂಗ್ ವಿಷಯದ ಜೊತೆಗೆ ಮತ್ತೆ ಸಿಗುತ್ತೇನೆ.